ವಾರ್ತೆಯ ಮುಖ್ಯಾಂಶಗಳು. ಏಪ್ರಿಲ್ ಇಪ್ಪತ್ತೆರಡಕ್ಕೆ ಕಾನಸೂರು ಕಾಳಿಕಾ ಭವಾನಿ ಎಜುಕೇಷನ್ ಟ್ರಸ್ಟ್ನ ವಜ್ರ ಮಹೋತ್ಸವ. ಎಂಪಿಎಲ್ನ ಪ್ರಥಮ ವಿನ್ನರ್ಸ್ ಆಗಿ ಹೊರಹೊಮ್ಮಿದ ಅವೆಂಜರ್ಸ್ ತಂಡ. ಸಂಚಾರಿ ನಿಯಮಗಳ ಜಾಗೃತಿ ಮೂಡಿಸಿದ ಶಿರಸಿ ಸಂಚಾರಿ ಪೊಲೀಸ್ ಠಾಣಾ ಅಧಿಕಾರಿಗಳು. ವಕ್ಫ್ ಬಿಲ್ ಪಾಸ್ ಆಗಿರುವುದು ಅತ್ಯಂತ ಅವಿಸ್ಮರಣೀಯ ದಿನ: ಸಂಸದ ಕಾಗೇರಿ. ವಾನಳ್ಳಿಯಲ್ಲಿ ಸುರಸಾನಿಕ ಕಲ್ಲಾರೆಮನೆಗೆ ಸನ್ಮಾನ. ಗುಣಮಟ್ಟದ ಅಕ್ಕಿಯನ್ನು ಬಡವರಿಗೆ ವಿತರಿಸುವುದು ನಮ್ಮ ಸರ್ಕಾರದ ಗುರಿ: ಸತೀಶ್ ನಾಯ್ಕ್. ಸಿದ್ದಾಪುರ ತಾಲೂಕಿನ ಕಾನಸೂರಿನ ಕಾಳಿಕಾ ಭವಾನಿ ಎಜುಕೇಷನ್ ಟ್ರಸ್ಟ್ ವಜ್ರ ಮಹೋತ್ಸವ ಸಂಭ್ರಮದಲ್ಲಿದ್ದು, ನೂತನ ಕಟ್ಟಡ ಉದ್ಘಾಟನೆ ಹಾಗೂ ಶಾಲಾ ಬಸ್ಗೆ ಚಾಲನೆ ಕಾರ್ಯಕ್ರಮ ಏಪ್ರಿಲ್ ಇಪ್ಪತ್ತೆರಡರಂದು ನಾಲ್ಕು ಗಂಟೆಗೆ ನಡೆಯಲಿದೆ ಎಂದು ಟ್ರಸ್ಟ್ ಕಾರ್ಯದರ್ಶಿ ಕೆಆರ್ ಹೆಗಡೆ ಹೇಳಿದರು. ಮಂಗಳವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಿ ಮಾಹಿತಿ ನೀಡಿದ ಅವರು, ಸ್ವರ್ಣವಲ್ಲಿ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಕಾರ್ಯಕ್ರಮವು ಕಾಳಿಕಾ ಭವಾನಿ ಪ್ರೌಢಶಾಲೆ ಆವರಣದಲ್ಲಿ ನಡೆಯಲಿದೆ. ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ನಾರಾಯಣ್ ಭಟ್ ಗಿರಿಗಡ್ಡೆ ಅಧ್ಯಕ್ಷತೆ ವಹಿಸುವರು. ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶ ಪಿ ಕೃಷ್ಣ ಭಟ್, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ಭೀಮಣ್ಣ ನಾಯ್ಕ್, ಕಾನ್ಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅನಿತಾ ನಾಯ್ಕ್, ಸಿದ್ದಾಪುರ ಟಿಎಂಎಸ್ ಅಧ್ಯಕ್ಷ ಆರ್ಎಂ ಹೆಗಡೆ ಬಾಳೇಸರ, ಶಿರಸಿ ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮತ್ತಿಘಟ್ಟ, ಡಿಡಿಪಿಐ ಬಸವರಾಜ್ ಪಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕ್ ಉಪಸ್ಥಿತರಿರುವರು ಎಂದರು. ಭಾರತ ಭಾರತಿ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಧವನ್, ರಾಷ್ಟ್ರೀಯ ಕಾರ್ಯಕಾರಿಣಿ ಅಧ್ಯಕ್ಷ ವಿನಯ್ ಪಾಲೆ, ಕಾರ್ಯದರ್ಶಿ ರುದ್ರನಾರಾಯಣ್ ತಿವಾರಿ, ಉದ್ಯಮಿ ನವೀನ್ ಭಟ್, ರಾಜ್ಯ ಘಟಕದ ಅಧ್ಯಕ್ಷ major Sanjay Mehrotra, major G G Hegde Hunnekoppa, land material ಇಂಡಿಯಾದ N D Nagaraj Hegde, national achievers award ಪುರಸ್ಕೃತ ಬ್ರಿಜ್ ಕಿಶೋರ್ ಪ್ರಧಾನ್, ಫೈನಾನ್ಸ್ ಕಂಟ್ರೋಲ್ ಮತ್ತು payroll senior manager Girish Hegde Bengaluru, Shashank Namadhari Kanasur ಇವರನ್ನು ಸನ್ಮಾನಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಅಧ್ಯಕ್ಷ ಶಂಕರನಾರಾಯಣ್ ಭಟ್, ನಿರ್ದೇಶಕ ವಸಂತ್ ಹೆಗಡೆ, ಸಹ ಕಾರ್ಯದರ್ಶಿ ನಾಗೇಂದ್ರ ಮುತ್ಮುರ್ಡು ಇತರರಿದ್ದರು.
ಜನಪ್ರಿಯ ಶಾಸಕರು, ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ. ಆನಂತರ ಶ್ರೀಮತಿ ಅನಿತಾ ನಾಯ್ಕ್ ಗವಿನಗುಡ್ಡ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಕಾನ್ಸೂರು ಬರ್ತಾರೆ. ನಮ್ಮ ಶಾಲೆ ಗ್ರಾಮೀಣ ಪ್ರದೇಶ ಆದ್ದರಿಂದ ನಮ್ಮ ಕಾನ್ಸೂರಿನಿಂದ ಸಾಮಾನ್ಯವಾಗಿ ನಾಲ್ಕೈದು ಕಿಲೋಮೀಟರ್ ದೂರದಿಂದ ಬರುವ ವಿದ್ಯಾರ್ಥಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಏಳು ಎಂಟು ಕಿಲೋಮೀಟರ್ ದೂರದಿಂದನೂ ಬರ್ತಾರೆ, ಎಂಟು ಹತ್ತು ಕಿಲೋಮೀಟರ್ದಿಂದನೂ ಬರ್ತಾರೆ. ಹಾಗಾಗಿ ಅದೇ ರೀತಿ ಈಗ ಕಾನ್ಸೂರಿಂದ ಬಾಳೇಸರ, ಬ ಬ ಯಾವುದು ಹೇರೂರು, ಕಾನ್ಸೂರು ಟು ಹೇರೂರು ಒಂದು ಬಸ್ಸು ಓಡಿಸಲಿಕ್ಕೆ ನಾವು ವಿಚಾರ ಮಾಡಿದ್ವಿ.
ಶಾಲೆ ವತಿಯಿಂದ
ಹೌದು, ಅಂದರೆ ಕಾನ್ಸೂರಿಂದ ಹೊಸಗದ್ದೆ, ಬಾಳೇಸರ, ಬಾಳೂರು, ಆನಂತರ ಮೂಡುತೋಟ, ಹೇರೂರು, ಅಲ್ಲಿ ಒಂದು ಪಾಯಿಂಟ್.
ಹೇಳಿ.
ಆನಂತರ ಮತ್ತೊಂದು ರೂಟ್ ಅಂತಂದರೆ ಕಾನ್ಸೂರು ಟು ತೌಡತ್ತಿ, ಅಂದರೆ ಕಾನ್ಸೂರಿಂದ ತ್ಯಾಗಲಿ, ನಾಣಿಕಟ್ಟ, ಆನಂತರ ಕಾಳೇನಹಳ್ಳಿ, ತೌಡತ್ತಿ, ಅಲ್ಲಿವರೆಗೆ ಎರಡು ಬಸ್ ರೂಟ್ಗಳ ಉದ್ಘಾಟನೆ.
ನಾಣಿಕಟ್ಟ.
ಹಾಗಾದರೆ ನಮಗೆ ಆ ಬಸ್ ಹೇಗೆ ಸಿಕ್ತಪ್ಪ ಅಂತಂದರೆ, ಭಾರತ ಭಾರತಿ ಫೌಂಡೇಶನ್ ಅಂತ ಹೇಳಿದೆ ಇಂಡಿಯಾ ಮಟ್ಟದಲ್ಲಿ, ನಿಮ್ಗೆ ಗೊತ್ತಿದೆ. ಅದರ ಅಧ್ಯಕ್ಷರು ಅಧ್ಯಕ್ಷರು ಸುಭಾಷ್ ಧವನ್ ಅಂತೇಳಿ.
ತಾಲೂಕಿನ ಮಡ್ಕಿಹೊನ್ನಿಹಳ್ಳಿ ಗ್ರಾಮದ ಮೊಮ್ಮಿಗಟ್ಟಿಯವರ ಮೈದಾನದಲ್ಲಿ ಸ್ವಾಮಿ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಐಪಿಎಲ್ ಮಾದರಿಯಂತೆ ಐದು ಮಾಲೀಕರು ಸೇರಿ ಆಟಗಾರರನ್ನು ಹರಾಜಿನ ಮೂಲಕ ಆಯ್ಕೆ ಮಾಡಿ ಮಡ್ಕಿಹೊನ್ನಿಹಳ್ಳಿ ಪ್ರೀಮಿಯರ್ ಲೀಗ್ ಎಂಬ ಹೆಸರಿನಲ್ಲಿ ಮೂರು ದಿನ ಶನಿವಾರ, ಭಾನುವಾರ ಮತ್ತು ಸೋಮವಾರದಂದು ಏರ್ಪಡಿಸಲಾಗಿತ್ತು. ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಒಟ್ಟು ಐದು ತಂಡಗಳಾದ Nayara Kings, Avengers, Rising Stars, Super Kings, Royal Challengers ತಂಡಗಳು ಭಾಗವಹಿಸಿದ್ದವು. ಈ ಐದು ತಂಡಗಳು ಅದ್ಭುತ ಪ್ರದರ್ಶನ ನೀಡಿ ಕೊನೆಗೆ ಫೈನಲ್ ಪಂದ್ಯದಲ್ಲಿ ಆರ್ಸಿಎಂ ತಂಡವನ್ನು ಸೋಲಿಸುವ ಮೂಲಕ ಅವೆಂಜರ್ಸ್ ತಂಡ ಪ್ರಥಮ ವಿನ್ನರ್ಸ್ ಆಗಿ ಹೊರಹೊಮ್ಮಿದವು. ನಂತರ ಸೆಕೆಂಡ್ ರನ್ನರ್ ಅಪ್ ಸ್ಥಾನವನ್ನು ರೈಸಿಂಗ್ ಸ್ಟಾರ್ ಪಡೆಯಿತು. ನಂತರ ತೃತೀಯ ಸ್ಥಾನವನ್ನು ನಯರಾ ಕಿಂಗ್ಸ್ ಪಡೆಯಲು ಯಶಸ್ವಿಯಾಯಿತು. ಅದೇ ರೀತಿ ನಾಲ್ಕನೇ ಸ್ಥಾನವನ್ನು ರಾಯಲ್ ಚಾಲೆಂಜರ್ಸ್ ಮತ್ತು ಐದನೇ ಸ್ಥಾನವನ್ನು ಸೂಪರ್ ಕಿಂಗ್ಸ್ ತೃಪ್ತಿಪಡಿಸಿಕೊಂಡಿತು. ಮಂಜುನಾಥ್ ಬಂಡಿ ಪಂದ್ಯ ಪುರುಷೋತ್ತಮ ಪ್ರಶಸ್ತಿಗೆ ಭಾಜನರಾದರು. ಬೆಸ್ಟ್ ಕ್ಯಾಚರ್ ಆಗಿ ಅರುಣ್ ರಕ್ಕಾರ, ಬೆಸ್ಟ್ ಬೌಲರ್ ಆಗಿ ಮಹಾಂತೇಶ್ ಬಂಡಿ, ಸರಣಿ ಶ್ರೇಷ್ಠ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೊಂದು ನಗದು ಬಹುಮಾನ ಶಂಕರ್ ಜಿ ಜಾವೋರ ತಮ್ಮದಾಗಿಸಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಉಳುವಪ್ಪ ಜಾವೋರ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಎಂಎಫ್ ಜಾವೋರ, ಆಯೋಜಕರಾದ ಮಂಜುನಾಥ್ ಜಾವೋರ, ಕೇದಾರಿ ಕೋತ್, ಉಮೇಶ್ ಅಮಾವಾಸ್ಯೆ, ಶಿವಪ್ಪ ಮುಡೆಕನವರ್, ನಿಂಗಗೌಡ ಹುಲಕೊಪ್ಪ, ವೇದಿಕೆಯಲ್ಲಿ ಉಪಸ್ಥಿತರಾದ ಕುಮಾರ್ ಜಾವೋರ, ನಾಗರಾಜ್ ಜಾವೋರ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಿದ್ದಪ್ಪ ವಿಜಾಪುರ, ಸೋಮಶೇಖರ್ ಕುಮಟಾಕರ್, ಬಸವರಾಜ್ ಕರಿಕಟ್ಟಿ, ಎಸ್ಡಿಎಂಸಿ ಅಧ್ಯಕ್ಷ ಬಸವರಾಜ ಬಂಡಿ, ಕಲ್ಮೇಶ್ ಕುಬ್ಯಾಳ, ಉಮೇಶ್ ಬರವಾಪುರ, ವಸಂತ್ ತಳವಾರ, ಕಮಲೇಶ್ ಮುಡೆಕ್ಕನವರ್, ಉಳ್ವಪ್ಪನ ಜಾವೋರ, ಬಸವನಗೌಡ ಹುಲಕೊಪ್ಪ ಮುಂತಾದವರು ಉಪಸ್ಥಿತರಿದ್ದರು.
ಇಂದು ಶಿರಸಿ ಸಂಚಾರ ಪೊಲೀಸ್ ಠಾಣೆಗೆ ಶಿರಸಿಯ ಪ್ರಮುಖ ಹೋಟೆಲ್, ರೆಸ್ಟೋರೆಂಟ್ಗಳ ಮಾಲೀಕರು ಹಾಗೂ ಮ್ಯಾನೇಜರ್ಗಳನ್ನು ಕರೆಯಿಸಿ ಸಂಚಾರ ನಿಯಮಗಳ ಜಾಗೃತಿ ಮೂಡಿಸುವ ಸಭೆಯಲ್ಲಿ ಸಂಚಾರ ಠಾಣಾ ಉಪನಿರೀಕ್ಷಕರು ಶ್ರೀ ಮಾಂತೇಶ್ ಕುಂಬಾರ್ ಅವರು ಸಂಚಾರ ನಿಯಮಗಳ ಬಗ್ಗೆ ಮಾತನಾಡಿ, ವಾಹನಗಳನ್ನು ಸರಿಯಾಗಿ ಪಾರ್ಕಿಂಗ್ ಮಾಡುವುದು, ಹೋಟೆಲ್ಗೆ ಬರುವ ವಾಹನಗಳನ್ನು ಪಾರ್ಕಿಂಗ್ ಸ್ಥಳಗಳಲ್ಲಿ ಪಾರ್ಕಿಂಗ್ ಮಾಡಿಸುವುದು, ಹೋಟೆಲ್ ಕೆಲಸಗಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವುದು, ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಬಳಕೆ ನಿಷೇಧ ಹಾಗೂ ಪ್ರಮುಖ ವಾಹನ ದಾಖಲೆಗಳನ್ನು ಇಟ್ಟುಕೊಳ್ಳುವುದು ಹಾಗೆ ಪ್ರಮುಖ ಸಂಚಾರ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕೆಂದು ಜಾಗೃತಿ ಮೂಡಿಸಲಾಯಿತು. ಈ ವೇಳೆಯಲ್ಲಿ ಸಹಾಯಕ ಉಪನಿರೀಕ್ಷಕರು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. ಏಪ್ರಿಲ್ ಹದಿನಾರರಂದು ನಗರದ ಸಂಸದರ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ನಂತರ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ವಕ್ಫ್ ಬಿಲ್ ಪಾಸಾಗಿರುವುದು ಅತ್ಯಂತ ಅವಿಸ್ಮರಣೀಯ ದಿನ ಎಂದು ಹೇಳಿದರು. ಅಧಿವೇಶನದಲ್ಲಿ ಸುದೀರ್ಘ ಚರ್ಚೆ ಮಾಡಿ ಎಲ್ಲರೂ ಅದಕ್ಕೆ ಒಪ್ಪಿಗೆ ಸೂಚಿಸುವ ಮೂಲಕ ವಕ್ಫ್ ಬಿಲ್ ಪಾಸಾಗಿ ಈಗ ರಾಷ್ಟ್ರಪತಿಗಳು ಇದಕ್ಕೆ ಅಂಕಿತ ಮುದ್ರೆಯನ್ನು ನೀಡಿದ್ದಾರೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಕಾನೂನಾಗಿ ಬರುತ್ತದೆ. ಇದನ್ನು ದೇಶದ ಹಲವಾರು ಮುಸ್ಲಿಮರು ಒಪ್ಪಿಗೆ ಸೂಚಿಸಿದ್ದಾರೆ. ಕೇಂದ್ರ ಸರ್ಕಾರದ ನಿರ್ಧಾರದ ಕಾರಣಗಳಿಂದ ದೇಶದ ತೋಟಗಾರಿಕೆ ಬೆಳೆಗಳಿಗೆ ಹೆಚ್ಚಿನ ಬೆಲೆ ಸಿಗುವಂತಹ ಕೆಲಸ ಕೇಂದ್ರ ಸರ್ಕಾರ ಮಾಡುತ್ತಿದೆ. ಅದಕ್ಕಾಗಿ ಕೇಂದ್ರದ ಬಿಜೆಪಿ ಸರ್ಕಾರವನ್ನು, ಮೋದಿಯವರು, ಅಮಿತ್ ಶಾ ಅವರನ್ನು ಗೌರವಿಸುತ್ತೇನೆ ಎಂದು ಹೇಳಿದರು. ರೈತರಿಗೆ ಹವಾಮಾನ ಆಧಾರಿತ ವಿಮಾ ಪರಿಹಾರವನ್ನು ಕೊಡಿಸುವಲ್ಲಿ ಒಬ್ಬ ಸಂಸದನಾಗಿ ಸುಮ್ಮನೆ ಕುಳಿತಿಲ್ಲ, ನಿರಂತರ ಪ್ರಯತ್ನ ಮಾಡುತ್ತಿದ್ದೇನೆ. ಕಾಂಗ್ರೆಸ್ನವರ ಆರೋಪಕ್ಕೆ ನಾನು ತಲೆಕೆಡಿಸಿಕೊಳ್ಳುವುದಿಲ್ಲ ಮತ್ತು ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಕ್ಷೇಮ ವಿಮಾ ಕಂಪನಿಯವರು ಈಗಾಗಲೇ ಅದನ್ನು ಪರಿಶೀಲನೆ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಅಲ್ಲದೆ ಜಾತಿಗಣತಿಯಲ್ಲಿ ಕಾಂಗ್ರೆಸ್ನವರು ಮಾಡಿದ ಜಾತಿ ಸಮೀಕ್ಷೆ ಅವೈಜ್ಞಾನದಿಂದ ಕೂಡಿದ್ದಾಗಿದೆ. ಅದನ್ನು ಯಾರೂ ಒಪ್ಪುವುದಿಲ್ಲ. ಅದಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಾತಿ ರಾಜಕಾರಣ ಮಾಡುವುದನ್ನು ಬಿಟ್ಟು ಇನ್ನಾದರೂ ಜನರ ಸೇವೆಯನ್ನು ಮಾಡಲಿ ಎಂದು ಸಂಸದ ಕಾಗೇರಿ ಆಗ್ರಹಿಸಿದರು. ಎಪ್ಪತ್ತು ವರ್ಷ ರಾಜ್ಯಭಾರ ಮಾಡಿದ ಕಾಂಗ್ರೆಸ್ ಪಕ್ಷ ಮುಸ್ಲಿಮರಿಗೆ ಯಾವುದೇ ಸಹಾಯ ಸಹಕಾರ ಮಾಡದೆ ಬರೀ ಓಲೈಕೆ ರಾಜಕಾರಣ ಮಾಡುತ್ತಾ ಬಂದಿದೆ. ಅವರಿಗೆ ಬಡ ಮುಸ್ಲಿಮರ ಪರಿಸ್ಥಿತಿ ಅರಿವಿಲ್ಲ. ಅದಕ್ಕಾಗಿ ನಮ್ಮ ಬಿಜೆಪಿ ಸರ್ಕಾರ ಯಾವತ್ತೂ ಮುಸ್ಲಿಮರಿಗೆ ತಾರತಮ್ಯ ಮಾಡಿಲ್ಲ. ಅದಕ್ಕಾಗಿ ಮುಸ್ಲಿಂ ಬಾಂಧವರು ಬಿಜೆಪಿಯತ್ತ ವಾಲುತ್ತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸದಾನಂದ ಭಟ್, ಮಾಧ್ಯಮ ವಕ್ತಾರ ಆರ್ ಡಿ ಹೆಗಡೆ, ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ನಗರಸಭೆ ಉಪಾಧ್ಯಕ್ಷ ರಮಾನಂದ ಭಟ್, ನವೀನ್ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಸ್ವಾದಿಸುವ, ಸದಾ ಪ್ರೋತ್ಸಾಹ ನೀಡುವ ವಾತಾವರಣ ಹೆಚ್ಚಬೇಕು. ಇದರಿಂದ ಮಾನಸಿಕ ನೆಮ್ಮದಿ ಸಾಧ್ಯವಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ತಾಲೂಕಿನ ವಾನಳ್ಳಿಯಲ್ಲಿ ಇವರು ವಿಶ್ವಶಾಂತಿ ಸೇವಾ ಟ್ರಸ್ಟ್ ಕರ್ನಾಟಕ, ಬೆಂಗಳೂರಿನ ಅವಿನಾಶಿ ಸಂಸ್ಥೆ ಜಂಟಿಯಾಗಿ ಹಮ್ಮಿಕೊಂಡ ಸುರಸಾನಿಕ ವೇಣುವಾದನ ಯಕ್ಷರೂಪಕ ಸನ್ಮಾನ ಕಾರ್ಯಕ್ರಮಕ್ಕೆ ಚಂಡೆ ನುಡಿಸಿ ಚಾಲನೆ ನೀಡಿ ಮಾತನಾಡಿದರು. ಅಭಿವೃದ್ಧಿ ಅದರ ಅವಧಿಯಲ್ಲಿ ಆದಾಗೆ ಆಗುತ್ತದೆ ಹಾಗೂ ಅಭಿವೃದ್ಧಿ ಎಂದರೆ ಸೌಲಭ್ಯ. ಆರ್ಥಿಕ ಅಭಿವೃದ್ಧಿ ಒಂದಷ್ಟೇ ಅಲ್ಲ, ಸಾಂಸ್ಕೃತಿಕ ಅಭಿವೃದ್ಧಿಯಲ್ಲಿ ಶ್ರದ್ಧೆ ಕೂಡ ಬಳಸಿಕೊಳ್ಳಬೇಕು. ಅದರಿಂದ ನೆಮ್ಮದಿ ಸಾಧ್ಯ ಎಂದರು. ಸಾಮಾಜಿಕ ಕಾರ್ಯಕರ್ತ ದೀಪಕ್ ದೊಡ್ಡೂರು, ಒಂದು ಕಾರ್ಯಕ್ರಮದ ಸಂಘಟನೆಗೆ ಎಷ್ಟೆಲ್ಲ ಕಷ್ಟ ಇದೆ ಎಂಬುದರ ಅರಿವಿದೆ. ಇಂಥ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ಎಲ್ಲರೂ ಜೊತೆಯಾಗಬೇಕು. ಗ್ರಾಮೀಣ ಭಾಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವುದಕ್ಕಿಂತ ನಗರದಲ್ಲಿ ಕಾರ್ಯಕ್ರಮ ಮಾಡುವುದು ಕೊಂಚ ಸುಲಭ ಎಂದರು. ಸಮ್ಮಾನಿತ ಪ್ರಕಾಶ್ ಹೆಗಡೆ ಕಲ್ಲಾರೆಮನೆ, ಯಾರೂ ಪ್ರಶಸ್ತಿ ಹಿಂದೆ ಹೋಗದೆ ಅದು ಬಂದಾಗ ವಿನಮ್ರವಾಗಿ ಸ್ವೀಕರಿಸಬೇಕು ಎಂದು ಪ್ರೀತಿಯಿಂದ ಸ್ವೀಕರಿಸುತ್ತಿದ್ದೇನೆ ಎಂದರು. ಟ್ರಸ್ಟ್ ಅಧ್ಯಕ್ಷ, ಹಿರಿಯ ಪತ್ರಕರ್ತ, ಪ್ರಜಾವಾಣಿಯ ಕಾರ್ಯನಿರ್ವಾಹಕ ಸಂಪಾದಕ ರವೀಂದ್ರ ಭಟ್, ಕಲೆಯ ಮೂಲಕ ಒಗ್ಗೂಡಲು ಸಾಧ್ಯ, ಅದೇ ವಿಶ್ವಶಾಂತಿಯ ಮೂಲ. ಕಲ್ಲಾರೆಮನೆ ಪ್ರಕಾಶ್ ಹೆಗಡೆ ಅವರು ನಮ್ಮ ಜಿಲ್ಲೆಗೆ ಅವರು ನಮ್ಮವರು, ಆದರೆ ಅವರ ಸಾಧನೆ, ಪ್ರಸಿದ್ಧಿ, ಸಾಧನೆ ನೋಡಲು ಬೆಂಗಳೂರಿನಲ್ಲಿ ಗೊತ್ತಾಗುತ್ತದೆ ಎಂದರು. ವಾನಳ್ಳಿ ಸೊಸೈಟಿಯ ಅಧ್ಯಕ್ಷ ಎಂಎ ಹೆಗಡೆ ಕಾನ್ಮುಷ್ಕಿ ಮಾತನಾಡಿದರು. ಸುಮಾ ಹೆಗಡೆ ಸಂಗಡಿಗರು ಪ್ರಾರ್ಥಿಸಿದರು. ರಾಘವೇಂದ್ರ ಹೆಗಡೆ ಸ್ವಾಗತಿಸಿದರು. ಟ್ರಸ್ಟ್ ಕಾರ್ಯದರ್ಶಿ ಗಾಯತ್ರಿ ರಾಘವೇಂದ್ರ ಸನ್ಮಾನ ಪತ್ರ ವಾಚಿಸಿದರು. ಪ್ರೊಫೆಸರ್ ರಾಘವೇಂದ್ರ ಜಾಜಿಗುಡ್ಡೆ ನಿರ್ವಹಿಸಿದರು. ಇದಕ್ಕೂ ಮುನ್ನ ಪ್ರಕಾಶ್ ಹೆಗಡೆ ಕಲ್ಲಾರೆಮನೆ ಅವರ ಕೊಳಲು, ಕಾರ್ತಿಕ್ ಭಟ್ ಅವರ ತಬಲಾದಲ್ಲಿ ನಡೆದ ವೇಣುವಾದನ ಮುದ ನೀಡಿತು. ಬಳಿಕ ನಡೆದ ವಿಶ್ವಶಾಂತಿ ಸರಣಿಯ ಹತ್ತನೇ ಕಲಾಕುಸುಮ ವಿಶ್ವಾಭಿ ಬಳಿಕ ನಡೆದ ವಿಶ್ವಶಾಂತಿ ಸರಣಿಯ ಹತ್ತನೇ ಕಲಾಕುಸುಮ ವಿಶ್ವಾಭಿಗಮನಂ ಯಕ್ಷರೂಪಕವು ಗೋಕುಲ ನಿರ್ಗಮನ ಸನ್ನಿವೇಶ ಕಟ್ಟಿಕೊಟ್ಟಿತು. ಕುಮಾರಿ ತುಳಸಿ ಹೆಗಡೆ ಪ್ರಸ್ತುತಿಯ ರೂಪಕಕ್ಕೆ ಪ್ರಸಿದ್ಧ ಭಾಗವತ ಕೇಶವ ಹೆಗಡೆ ಕೊಳಗಿ, ಮದ್ದಲೆಯಲ್ಲಿ ಶಶಾಂಕ್ ಭಾಗವತ್, ಚಂಡೆಯಲ್ಲಿ ವಿಘ್ನೇಶ್ವರ ಗೌಡ, ಪ್ರಸಾಧನದಲ್ಲಿ ವೆಂಕಟೇಶ್ ಬೊಗ್ರಿಮಕ್ಕಿ ಸಹಕಾರ ನೀಡಿದರು. ಉದಯ್ ಪೂಜಾರ್ ಧ್ವನಿ ಬೆಳಕಿನ ಸಂಯೋಜನೆ ಮಾಡಿದ್ದರು. ಗುಣಮಟ್ಟದ ಅಕ್ಕಿಯನ್ನು ಬಡವರಿಗೆ ವಿತರಿಸುವುದು ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷೆಯಾಗಿದ್ದು, ಇದರಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ಸಹ ಸಹಿಸಲು ಸಾಧ್ಯವಿಲ್ಲ. ಈ ಕಾರಣಕ್ಕೆ ತಮ್ಮ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಕ್ಕಿ ಗೋದಾಮುಗಳಿಗೆ ಭೇಟಿ ನೀಡಿ ಅಕ್ಕಿಯ ಗುಣಮಟ್ಟವನ್ನು ಪರಿಶೀಲಿಸಿ ಎಂಟು ದಿನದಲ್ಲಿ ವರದಿ ಸಲ್ಲಿಸುವಂತೆ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಶ್ರೀ ಸತೀಶ್ ನಾಯ್ಕ್ ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷರಿಗೆ ಸೂಚಿಸಿದ್ದಾರೆ. ಈ ಸಂಬಂಧ ಸೂಚನೆ ನೀಡಿರುವ ಸತೀಶ್ ನಾಯ್ಕ್, ಎಲ್ಲ ತಾಲೂಕು ಅಧ್ಯಕ್ಷರು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅನ್ನಭಾಗ್ಯ ಅಕ್ಕಿ ಗೋದಾಮುಗಳಿಗೆ ಭೇಟಿ ನೀಡಿ ಅಕ್ಕಿಯ ಗುಣಮಟ್ಟ ಪರಿಶೀಲಿಸಿ ಅದನ್ನು ಸುರಕ್ಷಿತವಾಗಿ ಇಡಲಾಗಿದೆಯೇ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳತಕ್ಕದ್ದು. ಅಲ್ಲದೆ ಯಾವ ಗೋದಾಮಿನಲ್ಲಿ ಇಡಲಾಗಿದೆಯೋ ಸದರಿ ಗೋದಾಮು ಸುರಕ್ಷಿತವಾಗಿದೆಯೇ, ಇದರ ಧಾರಣ ಸಾಮರ್ಥ್ಯ ಹೇಗಿದೆ, ಗೋದಾಮಿನಲ್ಲಿ ಸ್ವಚ್ಛತೆ ಕಾಪಾಡಲಾಗಿದೆಯೇ ಎಂಬುದನ್ನು ಪರಿಶೀಲಿಸಿ ಇದರಿಂದ ಎಂಟು ದಿನದಲ್ಲಿ ವಿಸ್ತೃತ ವರದಿಯನ್ನು ಫೋಟೋ ಸಮೇತ ಜಿಲ್ಲಾ ಸಮಿತಿಗೆ ನೀಡಲು ಸೂಚಿಸಿದ್ದಾರೆ. ಸದರಿ ಕಾರ್ಯವನ್ನು ಮಾಡುವಾಗ ತಮ್ಮ ವ್ಯಾಪ್ತಿಯಲ್ಲಿ ಬರುವ ಜಿಲ್ಲಾ ಉಪಾಧ್ಯಕ್ಷರನ್ನು, ಜಿಲ್ಲಾ ಸದಸ್ಯರನ್ನು ಹಾಗೂ ತಮ್ಮ ತಾಲೂಕಾ ಸಮಿತಿಯ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳತಕ್ಕದ್ದು. ಏಪ್ರಿಲ್ ಹದಿನಾರರಂದು ನಗರದ ಟಿಎಸ್ಎಸ್ ಲಿಮಿಟೆಡ್ನ ಪ್ರಧಾನ ಕಚೇರಿಯಲ್ಲಿ ರಾಮಕೃಷ್ಣ ಶಂಭು ಹೆಗಡೆ ವಿವೇಕಾನಂದ ನಗರ ವಿರಚಿತ ಶಾಸ್ತ್ರ ವಿಜ್ಞಾನವೇ ಪುಸ್ತಕ ಲೋಕಾರ್ಪಣೆ ಸಮಾರಂಭ ಬುಧವಾರ ಜರುಗಿತು. ಕೃತಿ ರಚನೆಕಾರರಾದ ರಾಮಕೃಷ್ಣ ಎಸ್ ಹೆಗಡೆ ಪ್ರಾಸ್ತಾವಿಕ ಮಾತನಾಡಿ, ಇಂತಹ ಒಂದು ಕೃತಿ ರಚನೆಗೆ ಮುಂದಾಗಲು ಕಾರಣ ಮತ್ತು ಪ್ರೇರಣೆ ಏನೆಂದು ತಿಳಿಸಿ, ಪ್ರತಿಯೊಬ್ಬರೂ ಓದಿ ಅರ್ಥೈಸಿಕೊಂಡು ನಿತ್ಯ ಜೀವನದಲ್ಲಿ ಸುಲಭವಾಗಿ ಅಳವಡಿಸಿಕೊಳ್ಳಬೇಕಾದ ಶಾಸ್ತ್ರಗಳ ಹಿನ್ನೆಲೆ ಮತ್ತು ಮಹತ್ವದ ಕುರಿತು ತಿಳಿಸಿಕೊಟ್ಟರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ವಿದ್ವಾನ್ ಬಾಲಚಂದ್ರ ಭಟ್ ಕರಸುಳ್ಳಿಯವರು ಮಾತನಾಡಿ, ಶಾಸ್ತ್ರ ಸಿದ್ಧಾಂತ ಪದ್ಧತಿಗಳು, ವೈದಿಕ ಶಿಕ್ಷಣ ಸಂಸ್ಕಾರಗಳು, ಹಬ್ಬ ಹರಿದಿನಗಳು, ಧರ್ಮದ ಮಹತ್ವ, ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳು, ಆಚರಣೆಗಳ ಹಿಂದಿನ ವೈಜ್ಞಾನಿಕ ಕಾರಣ ಪ್ರಯೋಜನಗಳನ್ನು ಸ್ಪಷ್ಟವಾಗಿ ವೇದ ಉಪನಿಷತ್ತುಗಳಲ್ಲಿ ತಿಳಿಸಿರುತ್ತಾರೆ ಎಂದು ಸಮಗ್ರವಾಗಿ ಮಾಹಿತಿ ಹಂಚಿಕೊಂಡರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಟಿಎಸ್ಎಸ್ ಅಧ್ಯಕ್ಷರಾದ ಗೋಪಾಲಕೃಷ್ಣ ವೆಂಕಟರಮಣ ವೈದ್ಯ ಮಾತನಾಡಿ, ಹಿರಿಯರ ಮಾರ್ಗದರ್ಶನದಲ್ಲಿ ಸಂಪ್ರದಾಯಗಳು ಸಹಸ್ರಾರು ವರ್ಷಗಳಿಂದ ಪಾಲನೆಯಾಗುತ್ತಾ ಬಂದಿದ್ದು, ಮುಂದೆಯೂ ಅವಶ್ಯವಾಗಿ ಪಾಲನೆಯಾಗುವಂತಾಗಿರುತ್ತದೆ. ಇದರಿಂದ ಸಂತೋಷ ಸಮೃದ್ಧಿ ನಿಶ್ಚಿತ ಎಂಬುದಾಗಿ ತಿಳಿಸಿದರು. ಕೊರೋನಾ ರೋಗವು ಬಹಳಷ್ಟು ಜನಕ್ಕೆ ಶಾಸ್ತ್ರ ಸಂಪ್ರದಾಯಗಳ ಮಹತ್ವ ತಿಳಿಸಿಕೊಟ್ಟಿದೆ. ಕೃತಿ ರಚನೆಕಾರರ ರಾಮಕೃಷ್ಣ ಹೆಗಡೆ ಹಾಗೂ ಕುಟುಂಬದವರಿಂದ ಉತ್ತಮ ಕೃತಿಗಳು ಲೋಕಾರ್ಪಣೆಯಾಗಿ ಜನರಲ್ಲಿ ಸುಲಭವಾಗಿ ಜಾಗೃತಿ ಮೂಡುವಂತಾಗಲಿ ಎಂದು ಶುಭ ಹಾರೈಸಿದರು. ಕೃತಿ ರಚನೆಕಾರರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಟಿಎಸ್ಎಸ್ ನಿರ್ದೇಶಕರು, ಸಿಬ್ಬಂದಿಗಳು, ಸದಸ್ಯರು ಹಾಜರಿದ್ದರು. ಟಿಎಸ್ಎಸ್ ಸಹಾಯಕ ವ್ಯವಸ್ಥಾಪಕ ಗೋಪಾಲ್ ಹೆಗಡೆ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.